ಮಂಗಳೂರಿನ ಐಸ್ ಕ್ರೀಮ್ ಪ್ರಿಯರಿಗೆ ಮತ್ತೊಂದು ಸಿಹಿ ಸುದ್ದಿ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಿಂದ ಮುಂಬೈನ ರತ್ನವಾಗಿರುವ ಅಪ್ಸರಾ ಐಸ್ ಕ್ರೀಮ್ಸ್ ಮಾರ್ಚ್ ಹನ್ನೊಂದು ನಾಳೆ ಮಂಗಳೂರಿನ ಮಣ್ಣಗುಡ್ಡದಲ್ಲಿ ತನ್ನ ಎರಡನೇ ಮಳಿಗೆಯನ್ನು ತೆರೆಯಲು ಸಜ್ಜಾಗಿದೆ. ಈಗಾಗಲೇ ಮಂಗಳೂರಿನ ಕದ್ರಿಯಲ್ಲಿ ಅಪ್ಸರಾ ಐಸ್ ಕ್ರೀಮ್ಸ್ ತನ್ನ ಮೊದಲ ಮಳಿಗೆಯನ್ನು ತೆರೆದು ಯಶಸ್ಸು ಕಂಡಿದ್ದು, ಮಣ್ಣಗುಡ್ಡದ ಗಾಂಧಿ ಪಾರ್ಕ್ನ ಪ್ರಶಾಂತತೆಯಲ್ಲಿ ನೆಲೆಸಿರುವ ಲೋಟಸ್ ಧಾಮ್ನ ಆಕರ್ಷಕ ವಾತಾವರಣದ ನಡುವೆ ಅಪ್ಸರಾ ಐಸ್ ಕ್ರೀಮ್ಸ್ನ ಹೊಸ ಭವ್ಯವಾದ ಮಳಿಗೆ ಉದ್ಘಾಟನಾ ಸಮಾರಂಭವನ್ನು ಹಮ್ಮಿಕೊಂಡಿದೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಇದರ ಉದ್ಘಾಟನೆ ನಡೆಯಲಿದ್ದು, ಈ ಶುಭಾರಂಭಕ್ಕೆ ಅಪ್ಸರಾ ಐಸ್ ಕ್ರೀಮ್ಸ್ ಪ್ರಿಯರನ್ನು ಆತ್ಮೀಯವಾಗಿ ಸ್ವಾಗತಿಸುತ್ತಿದೆ. ಇನ್ನು ಈ ಮಳಿಗೆಯನ್ನು ಶ್ರೀ ಸುಬ್ರಾಯ ಎಂ ಪೈ, ಚೇರ್ಮನ್, ಭಾರತ್ ಆಟೋಕಾರ್ಸ್ ಪ್ರೈವೇಟ್ ಲಿಮಿಟೆಡ್, ಕಾರ್ಯನಿರ್ವಾಹಕರು, ಭಾರತ್ ಬೀಡಿ ವರ್ಕ್ಸ್ ಪ್ರೈವೇಟ್ ಲಿಮಿಟೆಡ್ ಇವರು ಉದ್ಘಾಟಿಸಲಿದ್ದಾರೆ. ಕಾಮಾಕ್ಷಿ ಗ್ರೂಪ್ನ ಅಪ್ಸರಾ ಐಸ್ ಕ್ರೀಮ್ಸ್ ಸಾವಿರದ ಒಂಬೈನೂರ ಎಪ್ಪತ್ತೊಂದರಿಂದ ಮುಂಬೈನ ಅತ್ಯಂತ ಹಳೆಯ ಐಸ್ ಕ್ರೀಮ್ ಬ್ರ್ಯಾಂಡ್ಗಳಲ್ಲಿ ಒಂದಾಗಿದೆ. ಅಪ್ಸರಾ ಐಸ್ ಕ್ರೀಮ್ಸ್ ಇಂದು ಐವತ್ತಕ್ಕೂ ಹೆಚ್ಚು ಫ್ಲೇವರ್ಗಳು ಮತ್ತು ನೂರ ಇಪ್ಪತ್ತೈದಕ್ಕೂ ಹೆಚ್ಚು ಮಳಿಗೆಗಳ ಮೂಲಕ ಮಹತ್ತರ ಬೆಳವಣಿಗೆಗಳನ್ನು ಕಂಡು ಯಶಸ್ಸು ಕಾಣುತ್ತಿದೆ. ಅಪ್ಸರಾ ಐಸ್ ಕ್ರೀಮ್ಸ್ ತನ್ನ ಮಂಗಳೂರಿನ ಎರಡನೇ ಮಳಿಗೆಯನ್ನು ಗ್ರೌಂಡ್ ಫ್ಲೋರ್, ಲೋಟಸ್ ಧಾಮ್, ಗಾಂಧಿ ಪಾರ್ಕ್, ಮಣ್ಣಗುಡ್ಡದ ಗಾಂಧಿನಗರದಲ್ಲಿ ತೆರೆಯುವ ಸಂಭ್ರಮದಲ್ಲಿದೆ. ಈ ಪ್ರಯುಕ್ತ ಮಾರ್ಚ್ ಹನ್ನೊಂದರಿಂದ ಹದಿಮೂರರವರೆಗೆ ವಾಕಿನ್ಗಳಿಗಾಗಿ ಪ್ರತ್ಯೇಕವಾಗಿ ಎಲ್ಲ ಸ್ಕೂಪ್ಗಳ ಮೇಲೆ ಐವತ್ತು ಶೇಕಡ ರಿಯಾಯಿತಿಯನ್ನು ನೀಡುತ್ತಿದೆ. ಹೀಗಾಗಿ ಐಸ್ ಕ್ರೀಮ್ ಪ್ರಿಯರು ಈ ಸುವರ್ಣಾವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಬಹುದಾಗಿದೆ.